ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಅನ್ನೋದು ನಮಗೆ ಹೇಗೆ ಗೊತ್ತಾಗುತ್ತೆ, ಯಾವ ಸಿಂಪ್ಟಮ್ಸ್ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರುತ್ತೆ, ಮಾನಸಿಕ ಒತ್ತಡ ಇರುತ್ತೆ, ತುಂಬಾ ಕಿರಿಕಿರಿ ಅನ್ನಿಸ್ಬೋದು. ಏನು ಪ್ರೆಷರ್ ಇಲ್ಲ ಆದರೂ ಕೂಡ ನಮಗೆ ತುಂಬಾ ಖಿನ್ನತೆ ಥರ ಆಗೋದು, ಡಿಪ್ರೆಷನ್ಗೆ ಹೋಗೋದು, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗಬಹುದು ಪದೇ ಪದೇ. ಇದು ಕೂಡ ಇಮ್ಯುನಿಟಿ ಕಡಿಮೆ ಆಗಿರೋದ್ರ ಲಕ್ಷಣ ಆಗಿರಬಹುದು. ಇನ್ನು ಸೆಕೆಂಡ್ ಪಾಯಿಂಟ್ ಅಂತ ಹೇಳಿದರೆ, ಆವಾಗವಾಗ ಇನ್ಫೆಕ್ಷನ್ಸ್ ಏನಾದರೂ ಆಗ್ತಾ ಇರೋದು, ಇವಾಗ ವೈರಲ್ ಇನ್ಫೆಕ್ಷನ್ ಥರ ಇರ್ಬೋದು, ಅಥವಾ ಪದೇ ಪದೇ ಶೀತ, ಕೆಮ್ಮು, ಕಫ ಅಥವಾ ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ಸ್, ಈ ಥರ ಎಲ್ಲ ಇನ್ಫೆಕ್ಷನ್ಸ್ ಆಗೋದು, ಇದು ಕೂಡ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿದೆ ಅನ್ನೋದರ ಸೂಚನೆ ಆಗಿರಬಹುದು. ಇನ್ನು ಮೂರನೇದು ಅಂತ ಹೇಳಿದರೆ, ಹೊಟ್ಟೆಗೆ ಸಂಬಂಧಿಸಿದಂತೆ ತುಂಬ ಸಮಸ್ಯೆಗಳು ಉಂಟಾಗಬಹುದು. ಜೀರ್ಣಕ್ಕೆ ಸಂಬಂಧಪಟ್ಟಂತೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಎದೆ ಉರಿ, ಅಥವಾ ಏನೇ ತಿಂದರೂ ಜೀರ್ಣ ಆಗಲ್ಲ ಕರೆಕ್ಟಾಗಿ, ಲೂಸ್ ಮೋಷನ್ ಥರ ಆಗೋದು, ಸೊ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಕೂಡ ಆಗಬಹುದು. ಇನ್ನು ನಾಲ್ಕನೇದು ಅಂತ ಹೇಳಿದರೆ, ನಮಗೆ ಎಲ್ಲಾದರೂ ಚಿಕ್ಕ ಪುಟ್ಟ ಗಾಯಗಳಾದರೂ ಕೂಡ, ಒಂದು ಸಣ್ಣ ಗಾಯ ಆದ್ರೂ ಅದು ಗುಣ ಆಗೋಕ್ಕೆ ತುಂಬಾ ಟೈಮ್ ತಗೊಳ್ಬಹುದು. ಇದು ಕೂಡ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿದ್ದರೆ ಆ ಟೈಮಲ್ಲಿ ಆಗತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ತುಂಬಾ ಸುಸ್ತಾಗೋದು, ತುಂಬ ಬೆವರೋದು, ಇದೆಲ್ಲ ಕೂಡ ನಾರ್ಮಲ್ ಆಗಿ ನಮಗೆ ತುಂಬ ನಡೆದಾಗಲೋ ಏನಾದರೂ ಎಕ್ಸಸೈಸ್ ಮಾಡಿದಾಗ ಅಥವಾ ತುಂಬ ಸೆಕೆ ಎಲ್ಲ ಇದ್ದಾಗ ಸುಸ್ತಾಗೋದು ಅಥವಾ ಬೆವರೋದು ಎಲ್ಲ ತುಂಬ ಕಾಮನ್. ಅದು ಯಾವುದೂ ಇಲ್ಲದೇ ತುಂಬ ಪದೇ ಪದೇ ಸುಸ್ತಾಗುತ್ತೆ, ನಿಶಕ್ತಿ ಆಗುತ್ತೆ, ತುಂಬಾ ಬೆವರ್ತೀವಿ ಅಂತಾದರೆ ಅದು ಕೂಡ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಕಡಿಮೆ ಆಗಿರೋದ್ರ ಲಕ್ಷಣ ಆಗಿರುತ್ತೆ. ಇನ್ನೊಂದು ಪಾಯಿಂಟ್ ಅಂತ ಹೇಳಿದರೆ, ನಮ್ಮ ಕೈ ಕಾಲುಗಳೆಲ್ಲ ತುಂಬಾ ತಣ್ಣಗೆ ಇರೋದು. ನಾರ್ಮಲ್ ಆಗಿ ಕೈ, ಅಂಗೈ ಅಥವಾ ಅಂಗಾಲೆಲ್ಲ ಸ್ವಲ್ಪ ಬೆಚ್ಚಗೆ ಇರುತ್ತೆ ಯಾವುದೇ ಟೈಮಲ್ಲಾದರೂ ಕೂಡ. ಸೊ ಅದೆಲ್ಲ ತುಂಬಾ ನಿಮಗೆ ಪದೇ ಪದೇ ತುಂಬ ತಣ್ಣಗನ್ನಿಸ್ತಿದೆ ಅಂತಾದರೆ ಆವಾಗ ಕೂಡ ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರಬಹುದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಕಣ್ಣಲ್ಲಿ ಕೂಡ ನಮಗೆ ಗೊತ್ತಾಗುತ್ತೆ. ನಾರ್ಮಲ್ ಆಗಿ ಬ್ಲಡ್ ಎಲ್ಲ ಕಡಿಮೆ ಆದರೆ ಇಲ್ಲಿ ಕೆಳಗಡೆ ತುಂಬಾ ವೈಟ್ ಥರ ಇರುತ್ತೆ. ನಾರ್ಮಲ್ ಅಂದರೆ ಹೆಲ್ದಿ ಪೀಪಲ್ಗೆ ರೆಡ್ ಕಲರೇ ಇರುತ್ತೆ. ಇಲ್ಲ ನಮ್ಮ ದೇಹದಲ್ಲಿ ಬ್ಲಡ್ ಎಲ್ಲ ಕಡಿಮೆ ಆಗಿದೆ ಅಂತಾದರೆ ಆವಾಗ ವೈಟ್ ಕಲರ್ ಇರುತ್ತೆ. ಅದರ ಜೊತೆಯಲ್ಲಿ ತುಂಬ ಡ್ರೈ ಆಗುತ್ತೆ ಐಸ್ ಎಲ್ಲ, ಅಥವಾ ತುಂಬ ತುರಿಕೆ ಬರೋದು, ಇರಿಟೇಷನ್ ಇರೋದು, ಇದೆಲ್ಲ ಕೂಡ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರೋದ್ರ ಸೂಚನೆ ಆಗಿರ್ಬೋದು. ಇದರ ಜೊತೆಯಲ್ಲಿ ಪದೇ ಪದೇ ತಲೆನೋವೆಲ್ಲ ಬರೋದು, ಏನೇ ಮಾಡಿದರೂ ಕಡಿಮೆ ಆಗಲ್ಲ, ವಿತೌಟ್ ರೀಸನ್ ತಲೆನೋವು ಬರೋದು ಕೂಡ ಇದರ ಲಕ್ಷಣ ಆಗಿರಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ, ಪದೇ ಪದೇ ಕೈಕಾಲು ಗಂಟು ನೋವು ಬರೋದು. ನಿಮಗೆ ಏನೇ ಫುಡ್ ತಿಂದರೂ ಕೂಡ ಏನೂ ಆಗ್ತಾ ಇಲ್ಲ ಅಥವಾ ತುಂಬ ಸುಸ್ತಾಗೋದ್ರ ಜೊತೆಯಲ್ಲಿ ಕೈಕಾಲು ಗಂಟುಗಳಲ್ಲೆಲ್ಲ ತುಂಬ ಸಂದುಗಳಲ್ಲೆಲ್ಲ ನೋವಿರೋದು, ಬೆನ್ನೋವೆಲ್ಲ ಪದೇ ಪದೇ ಬರೋದು, ಇದು ಕೂಡ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಕಡಿಮೆ ಆದರೆ ಆಗುತ್ತೆ. ಇನ್ನೊಂದು ಅಂತ ಹೇಳಿದರೆ ಇದು ಕೂಡ very important actually, hair loss. ತುಂಬ ಜನಕ್ಕೆ ನೀರೆಲ್ಲ ಚೇಂಜ್ ಆದಾಗ ಅಥವಾ ವೆದರ್ ಚೇಂಜ್ ಆದಾಗ ಹಾಗೇ ಆಗುತ್ತೆ. ಆದರೆ ಕೆಲವೊಂದು ಸರಿ ಏನೂ ರೀಸನ್ ಇಲ್ಲದೇ ಹೇರ್ ಲಾಸ್ ಆಗುತ್ತೆ ಅಥವಾ ಕೂದಲಿನ ಬುಡದಲ್ಲಿ ನೋವೆಲ್ಲ ಇರುತ್ತೆ. ಸೊ ಇದು ಕೂಡ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಕಡಿಮೆ ಆದರೆ ಆಗುವಂತಹ ಲಕ್ಷಣಗಳು. ನೋಡಿದ್ರಲ್ಲ, ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿಬಿಟ್ರೆ ಯಾವ್ಯಾವ ರೀತಿಯಲ್ಲಿ ನಮಗೆ ಸೂಚನೆಗಳು ಸಿಗುತ್ತೆ ಅಂತ ಹೇಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.